ಹರೇ ಶ್ರೀನಿವಾಸ, ಹೇಗಿದ್ದೀರೆಲ್ಲರೂ? ಇವತ್ತು ಒಂದು ಬಿಸಿ ಬಾಳೆ ಬೇಳೆಬಾತ್ ರೆಸಿಪಿ ತಗೊಂಬಂದಿದ್ದೀನಿ. ಮನೆಯವರಿಗೆಲ್ಲ ಬೇಕಲ್ವ, ಅದಕ್ಕೋಸ್ಕರ ಜಟ ಜಟ್ಪಟ್ ಅಂತ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನೋಡಿ, ಬಾಣಲಿಗೆ ಕಡಲೆಬೇಳೆ ಎರಡು ಚಮಚೆ, ಉದ್ದಿನಬೇಳೆ ಎರಡು ಚಮಚೆ, ಕೊತ್ತಂಬರಿ ನಾಲ್ಕು ಚಮಚೆ ಹಾಕ್ತಾ ಬನ್ನಿ. ಚಕಾಚಕ್ ಅಂತ ಅನ್ನ ಇತ್ತು ಮನೆಯಲ್ಲಿ. ಆನಂತರ ತರಕಾರಿ ಬೇಯಿಸ್ಕೊಂಡು ಮಸಾಲೆ ಹುರ್ಕೊಂಡು ನಾನು ಮಾಡಿರುವಂಥದ್ದು. ತುಂಬ ಸುಲಭವಾಗಿ ಝಟ್ಪಟ್ ಅಂತ ಮಾಡ್ಬೋದು. ನಾನು ಮಾಡಿದ ಅಳತೆಯಲ್ಲಿ ಸಣ್ಣ ಒಂದು ಕಾಲು ಕೆ ಜಿ ಅಕ್ಕಿಗೆ ಮತ್ತು ಅರ್ಧ ಕೆ ಜಿ ಬೇಳೆ ಅಷ್ಟು ನಾವು ಹಾಕೋಬೋದು ಇದಕ್ಕೆ. ನೋಡಿ, ಇದು ಹಾಕಿದ ನಂತರ ಒಂದು ಸ್ವಲ್ಪ ಮೆಂತೆ, ಒಂದು ಕಾಲು ಚಮಚೆಯಷ್ಟು ಮೆಂತೆ, ಅರ್ಧ ಚಮಚೆಯಷ್ಟು ಜೀರಿಗೆ ಹಾಕ್ಕೊಳ್ಳಿ. ಆನಂತರ ಒಂದು ಮರಾಠಿ ಮೊಗ್ಗು, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ಎರಡು ಲವಂಗ ಹಾಕ್ಕೊಂಡು ಹುರ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಬೇಕಂದರೆ ನೀವು ಗಸಗಸೆ ಹಾಕ್ಬೋದು. ನಾನು ಹಾಕಿರಲಿಲ್ಲ, ನನಗೆ ಮರ್ತೋಗಿತ್ತು, ಕರೆಂಟು ಹೋಗೋದು ಬರೋದು ಆದ ಕಾರಣ. ಆನಂತರ ಒಂದು ಹತ್ತು ಕೆಂಪು ಮೆಣಸು ಹಾಕ್ಕೊಂಡು ಅದನ್ನ ನೀಟಾಗಿ ಸಿಮ್ಮಲ್ಲಿಟ್ಟೆ ಫ್ರೈ ಮಾಡಿ. ಹಾಂ, ಒಂದು ಎರಡು ಕಾಳು ಪೆಪ್ಪರ್ ಹಾಕ್ಕೊಳ್ಳಿ ಬೇಕಂದರೆ. ನಾನು ಸ್ವಲ್ಪ ಆಮೇಲೆ ಪೆಪ್ಪರ್ ಪುಡಿ ಕೂಡ ಹಾಕ್ಕೊಂಡೆ, ನಾನು ಹುರಿದು ಪುಡಿ ಮಾಡಿರುವಂಥದ್ದು, ಯಾಕೋ ಕಡಿಮೆ ಆಗುತ್ತೆ ಅಂತ ಅನ್ನಿಸ್ತು. ಚಕಾಚಕ್ಕಂತ ಅಂಗಡಿಯಿಂದ ತರೋ ಮಸಾಲೆ ಬದಲು ಈ ಥರ ನಾವು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಮತ್ತು ಇನ್ನೂ ಉಳ್ಕೊಂಡಿದೆ ನನಗೆ ಅದರಲ್ಲಿ ಆ ಮಸಾಲೆಯಿಂದ ತುಂಬ ಚೆಂದ ಫ್ಲೇವರ್ ಬರುತ್ತೆ. ನೀವು ಅದನ್ನ ಮಾಡಿ ನೋಡಿ. ನೋಡಿ, ಕೆಂಪು ಮೆಣಸು ಹಾಕೋತಾ ಬನ್ನಿ. ಕರೆಂಟ್ ಇಲ್ಲ, ನಾನು ಟ್ರಾವೆಲ್ ಚಾರ್ಜರಲ್ಲಿ ನಾನು ಆ ರಿಂಗ್ ಲೈಟ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ರಗಳೆ ಕೊಡ್ತಾ ಉಂಟು. ಈ ಕಳೆದ ವಾರದಂದು ತುಂಬಾ ಕರೆಂಟ್ ಹೋಗ್ತಾ ಇತ್ತು. ಈ ವಾರದಲ್ಲಿ ಇವತ್ತೊಂದು ಹತ್ತು ಸಲ ಆದರೂ ಕರೆಂಟ್ ಹೋಗ್ತಾ ಬರ್ತಾ ಇದೆ. ಯಾವುದೇ ಇದು ರೆಕಾರ್ಡ್ ಮಾಡಲಿಕ್ಕಾಗ್ತಾಯಿಲ್ಲ. ಗಾಳಿ ಮಳೆ ನಿಮ್ಮೂರಲ್ಲೆಲ್ಲ ಹಾಗೇನೆ ಇರಬೇಕು ಅಂತ ಅನಿಸುತ್ತೆ. ಎಲ್ಲ ಕಡೆ ಈ ಪ್ರಾಬ್ಲಮ್ ಇದೆ ಈ ವರ್ಷ. ನೋಡಿ, ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೋಡಿ ಏಲಕ್ಕಿನೂ ಹಾಕ್ಕೊಂಡೆ. ಆನಂತರ ಸ್ವಲ್ಪ ಇಂಗು ಹಾಕ್ಕೋಬೇಕು. ನಿಮಗೆ ಗರಂ ಮಸಾಲೆ ಯಾವುದು ಬೇಕಾದ್ರೆ ಆ ಕಡೆ ಈ ಕಡೆ ಮಾಡ್ಕೋಬೋದು ನೀವು. ಆನಂತರ ಈ ಬಿಸಿಬೇಳೆ ಬಾತಿನ ನಂತರ ನಾನು ವ್ರತದ ರೆಸಿಪಿನ ತಗೊಂಡ್ಬಂದಿದ್ದೀನಿ. ನೋಡಿ, ಸ್ವಲ್ಪ ನಾನು ಅದೇ ಪೆಪ್ಪರ್ ಪುಡಿ ಮತ್ತು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನಿಸ್ತು ಹಾಕಿದೆ. ಈ ಮಳೆಗೆಲ್ಲ ಸ್ವಲ್ಪ ಪೆಪ್ಪರ್ ಪುಡಿ ಹೆಲ್ಪ್ ಆಗುತ್ತೆ ನೋಡಿ. ಆನಂತರ ನೋಡಿ, ಬೇಳೆ ಇದು ತೊಗರಿ ಬೇಳೆನ ಬೇಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಅರಶಿನ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ತರಕಾರಿ ನಾನು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು ಇಷ್ಟು ತರಕಾರಿ ಹಾಕ್ಕೊಂಡು ಮಾಡ್ತಾ ಬಂದೆ. ಹಾಗೆಯೇ ಅಲ್ಲಿ ಬಿಸಿಗಿಡ್ತಾ ಚಕಾಚಕ್ಕಂತ ಈ ಕಡೆ ತರಕಾರಿ ಹೆಚ್ಕೋತಾ ಬಂದೆ ನಾನು.
ಯಾರಿಗೆಲ್ಲ ಬಿಸಿಬೇಳೆಬಾತ್ ಅಂದರೆ ತುಂಬ ಇಷ್ಟ ಹೇಳಿ ನೋಡಿ, ಹಾಕ್ತಾ ಬರ್ತಾಯಿದ್ದೀನಿ. ನನಗಂತ ಅಷ್ಟು ಇಷ್ಟ ಆಗೋದಿಲ್ಲ, ಮನೆಯವರಿಗೆಲ್ಲ ಇಷ್ಟ ಅಂತ ನಾನು ಮಾಡ್ತೀನಿ. ನಾವೆಂತೂ ವ್ರತದಲ್ಲಿ ಇದ್ದೀವಲ್ವ. ಕ್ಯಾರೆಟು, ಬೀನ್ಸು, ಬಟ್ ಆಮೇಲೆ ಬೀಟ್ರೂಟ್ ಎಲ್ಲ ಹಾಕ್ಕೊಂಡು ಮಾಡಿಕೊಂಡೆ ತರಕಾರಿ ಹೋಗಲಿ ಅಂತ. ಬಟಾಣಿ ಕಾಳು ನೆನೆಸಿದ್ದಿರಲಿಲ್ಲ, ಅದಕ್ಕೆ ನಾನು ಹಾಕಿರಲಿಲ್ಲ. ಚಕಚಕ್ ಅಂತ ಗಡಿಬಿಡಿಗೆ ಮಾಡಿಕೊಂಡಿದ್ದು. ಅನ್ನ ಇತ್ತು ಮನೆಯಲ್ಲಿ, ಈಗ ಮಾಡೋಣ ಅಂತಂದ್ಬಿಟ್ಟು ಮಾಡಿದೆ. ಪಲಾವು ಗೀ ರೈಸ್ ಆದರೆ ಇಷ್ಟಪಟ್ಟು ತಿಂತೀವಿ, ಇದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ ನಮಗೆ. ನೋಡಿ, ಎಲ್ಲ ಹಾಕ್ಕೊಂಡು ಆನಂತರ ಒಂದು ಮೂರು ಸೀಟಿ ಬರೋ ತನಕ ಅದನ್ನ ಬೇಯಿಸ್ಕೊಳ್ಳಿ. ಕ್ಯಾರೆಟ್ ಕಟ್ ಮಾಡ್ತಾಯಿದ್ದೆ, ಕಾಣ್ಬೋದು ನೀವು ಅಲ್ಲಿ. ಅಷ್ಟೊತ್ತಿಗೆ ಪುನಃ ಕರೆಂಟ್ ಹೋಯಿತು. ನಾನು ಮಸಾಲೆ ರೆಡಿ ಮಾಡಬೇಕಿದ್ರೆ ಎರಡು ಮೂರು ಸಲ ಕರೆಂಟು ಹೋಗಿದೆ. ಆನಂತರ ಈಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಆ ಹುರಿದಿಟ್ಟಿದ್ದನ್ನು ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳಿ. ಅದು ಅಷ್ಟು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ವಾಪಸ್ ಹಾಕಿದೆ ನಾನು. ನೋಡಿ, ಅಂದಾಜು ನೋಡಿ, ಒಂದು ನಾಲ್ಕು ಚಮಚ ಅಷ್ಟು ಬೇಕಾಗತ್ತೆ. ನಾನು ಒಂದು ಎರಡು ವಾಟಿ, ಒಂದು ಎರಡು ಕಪ್ಪಷ್ಟು ರೈಸ್ ಇದ್ದು ಮಾಡಿದೆ ನಾನು. ನೋಡಿ, ತೆಂಗಿನಕಾಯಿ ಹಾಕ್ಕೊಳ್ಳಿ. ಆನಂತರ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ರುಬ್ಕೊಳ್ಳಿ. ಒಂದು ರೌಂಡ್ ತಿರುಗಿಸಿದ ನಂತರ ಟೊಮೆಟೊನೂ ಹಾಕ್ಕೊಳ್ಳಿ. ಸುಲಭ ಆಗಿಬಿಡುತ್ತೆ. ಟೊಮೆಟೊ ಪುನಃ ಒಂದು ಸಲ ಬೇಯಿಸುವಂಥ ಅವಶ್ಯಕತೆ ಬೀಳೋದಿಲ್ಲ, ಚಕಾಚಕ್ ಅಂತ ಆಗಿಬಿಡುತ್ತೆ. ಈ ಥರ ಮಾಡ್ಕೊಂಡು ಹೋದರೆ ಒಂದು ಅನ್ನ ಒಂದಿದ್ರೆ ಸಾಕು, ಮುಕ್ಕಾಲು ಗಂಟೆಯಲ್ಲೆಲ್ಲ ಈ ಬಿಸಿಬೇಳೆ ಭಾತನ್ನ ಮಾಡಿ ಎತ್ಕೊಂಡು ಹೋಗ್ಬೋದು. ನೋಡಿ, ಆ ಮಸಾಲೆ ರುಬ್ಕೊಂಡ ನಂತರ ಅದಕ್ಕೆ ಉಪ್ಪು ಸ್ವಲ್ಪ, ನಮ್ಮನೆಯಲ್ಲಿ ಸಿಹಿ ಇಷ್ಟಪಡ್ತಾರೆ, ಅದಕ್ಕೆ ಬೆಲ್ಲನೂ ಹಾಕ್ಕೊಂಡೆ ನಾನು. ಅದಕ್ಕೆ ಬೆಲ್ಲ ಹಾಕ್ಕೊಂಡು ಒಂದು ರೌಂಡು ತಿರುಗಿಸಿದರೆ ಸರಿ, ಹಾಗೇನೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಆನಂತರ ಒಗ್ಗರಣೆ ಮಾಡೋಣ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕೆಂಪು ಮೆಣಸು, ಇಂಗು, ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡೆ ನಾನು. ಕರ್ಬೇವಿನ ಸೊಪ್ಪು ಮಿಸ್ ಆಗಿದೆ, ಸ್ವಲ್ಪ ನೆಲಗಡಲೆ, ಅದು ನಿಮ್ಮ ಇಷ್ಟ, ಅಥವಾ ಗೋಡಂಬಿ ಇದ್ರೂ ಅದಾದರೂ ಹಾಕ್ಕೊಳ್ಳಿ. ಕರೆಂಟ್ ಇಲ್ಲದ ಕಾರಣ ಸ್ವಲ್ಪ ತಡವರಿಸುತ್ತೆ ಕೆಲಸ ಮಾಡುವಾಗ. ಇದಾದ ನಂತರ ಸ್ವಲ್ಪ ಇಂಗು ಬೇಕು ಇದಕ್ಕೆ, ಕೊನೆಗೆ ಸ್ವಲ್ಪ ಇಂಗು ಹಾಕ್ಕೊಳ್ಳಿ, ಒಂದು ಅರ್ಧ ಚಮಚೆಯಷ್ಟು. ಆನಂತರ ಕರಿಬೇವಿನ ಸೊಪ್ಪು.
ನೆಕ್ಸ್ಟು ಅದು ಫ್ರೈ ಆದ ನಂತರ ನಾವು ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ವ, ಆ ಖಾರದ ಪುಡಿಗೆ ಒಂದು ಚಮಚೆಯಷ್ಟು ಖಾರದ ಪುಡಿ ಹಾಕ್ಕೊಂಡೆ, ಕಲರು ಚೆನ್ನಾಗಿ ಕೊಡುತ್ತೆ ಅಂದ್ಬಿಟ್ಟು. ಅದು ಜಾಸ್ತಿ ಫ್ರೈ ಮಾಡಲಿಕ್ಕೆ ಬಿಡಬೇಡಿ, ಕರಟಿ ಹೋಗುತ್ತೆ. ಆನಂತರ ಅದಕ್ಕೆ ಮಸಾಲೆ ಮಿಕ್ಸರ್ ಮಿಕ್ಸ್ ತೊಳೆದ ಮಿಕ್ಸರ್ ಗ್ರೈಂಡರ್ ತೊಳೆದ ಮಸಾಲೆ ಕೂಡ ಅದಕ್ಕೇ ಹಾಕಿದೆ. ಇದನ್ನ ಒಂದು ಕುದಿ ಬರಿಸ್ಬೇಕು, ನೀಟಾಗಿ ಕುದಿ ಬರಿಸ್ಬೇಕು. ಆನಂತರ ನಾವು ಕುಕ್ಕರಲ್ಲಿ ಬೇಯಿಸಿದಂಥ ಮಸಾಲೆ ಹಾಕ್ಕೋಬೇಕು. ಅದು ಒಂದು ಕುದಿ ಬಂದ ನಂತರ ಅದಕ್ಕೆ ಅನ್ನ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಮಿಕ್ಸ್ ಮಾಡಿಕೊಂಡ ವೀಡಿಯೋ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ನೋಡಿ, ಇದು ಸಾಂಬಾರು ಥರ ಆಗುತ್ತಾ. ಇದನ್ನ ಕುದಿಸಿದ ನಂತರ ಇದು ನಮಗೆ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು, ನಾನು ಸ್ವಲ್ಪ ತೆಗೆದಿಟ್ಕೊಂಡೆ. ಅದು ನೀವು ಕೂಡ ತೆಗೆದಿಟ್ಕೋಬೋದು ಬೇಕಂದರೆ. ಮಾರನೇ ದಿವಸ ನೀವು ಇದಕ್ಕೆ ಅವಲಕ್ಕಿ ಆಗಲಿ ಸಾ ಅಥವಾ ಇದು ಸಾಮೆ ಅಕ್ಕಿ ಅಂಥದ್ದು ಮಿಲ್ಲೆಟ್ಸ್ ಆಗಲಿ ಯಾವುದನ್ನು ಬೇಕಾದರೆ ಹಾಕ್ಕೋಬೋದು, ಅಥವಾ ಗೋಧಿ ಕಡಿ ಯಾವುದು ಬೇಕಾದ್ರೆ ಹಾಕ್ಕೊಂಡು ನಾವು ಬೇಕಾದ್ರೆ ಅದನ್ನ ಬಿಸಿಬೇಳೆಭಾತ್ ಮಾಡ್ಕೋಬೋದು. ನೋಡಿ, ಅನ್ನ ಮಿಕ್ಸ್ ಮಾಡಿದೆ ನಾನು. ನೋಡಿ, ಬಿಸಿಬೇಳೆಭಾತ್ ರೆಡಿಯೇ ಆಗಿಬಿಡ್ತು. ನಾನು ಮೊನ್ನೆ ಫಂಕ್ಷನಿಗೆ ಹೋಗಿದ್ದೆ, ವ್ರತದ ಅಡುಗೆದ್ದು ಒಂದು ಝಲಕ್ ನೋಡಿ. ಆನಂತರ ನಾವೀಗ ಆಪಮ್ ಮಾಡೋದು ನೋಡ್ಕೊಂಡು ಬರೋಣ. ಇದು ವ್ರತಕ್ಕೆ ಬರುತ್ತೆ ಈ ಆಪಮ್ಮ. ಫಸ್ಟ್ ನೋಡಿ, ಒಂದು ಎರಡು ವಾಟಿ ಅಂದರೆ ಎರಡು ಕಪ್ಪಷ್ಟು ರೈಸನ್ನು ನಾನು ನೆನೆಸಿಟ್ಟಿದ್ದೆ. ಆನಂತರ ಎಳೆನೀರು ನಮ್ಮದು ದಪ್ಪ ಸ್ವಲ್ಪ, ಆ ಕಡೆ ಎಳೆನೀರು ಅಲ್ಲ ಈ ಕಡೆ ತೆಂಗಿನಕಾಯಿ ಅಲ್ಲ, ಆ ಥರದ್ದು ಬಡ್ಡು ಅಂತೀವಿ ನಾವು, ಅದು ಇತ್ತು. ಆನಂತರ ಎರಡು ವಾಟಿ ಉದ್ದಿಗೆ ಒಂದು ಹಿಡಿಯಷ್ಟು ಉದ್ದಿನಬೇಳೆ ಹಾಕಿ ನೆನೆಸಿಟ್ಕೊಂಡಿದ್ದೆ, ಒಂದು ಎರಡು ಹಿಡಿಯಷ್ಟು ಅವಲಕ್ಕಿ. ಇದು ನೋಡಿ, ಫಸ್ಟು ಸ್ವಲ್ಪ ಇದನ್ನ ಹಾಕಿ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಆನಂತರ ಅದಕ್ಕೆ ನೋಡಿ ನೀವು ಅಕ್ಕಿ ಅವಲಕ್ಕಿ ಎಲ್ಲ ಹಾಕ್ಕೊಂಡು ನೈಸಾಗಿ ಇದು ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ನಾನು ಹಾಕ್ಕೊಂಡಿದ್ದು ಅವಲಕ್ಕಿ ಮತ್ತು ಸ್ವಲ್ಪ ತೆಂಗಿನಕಾಯಿ ಇತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಆಗಿತ್ತು. ಜಾಸ್ತಿ ಆದರೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ, ಒಂದು ಸ್ವಲ್ಪ ರವೆ ಅಥವಾ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಇನ್ನೊಂದು ಸಲ ಮಗಚಿದ್ರೆ ಅಂದರೆ ತುಂಬ ಸ್ಮೂತ್ ಬಂದಿತ್ತು ಅಷ್ಟೇ, ಮತ್ತಿನ್ನೇನು ಅಲ್ಲ. ನೋಡಿ, ಎಲ್ಲ ಹಾಕ್ಕೊಂಡು ಆನಂತರ ಮಿಕ್ಸಿ ಜಾರ್ ತೊಳ್ಕೊಂಡು ಅದಕ್ಕೆ ಹಾಕ್ಕೊಂಡು ಕೈ ಹಾಕ್ಕೊಂಡು ರುಬ್ಕೊಳ್ಳಿ. ಮತ್ತೊಂದು ಈ ವಿಡಿಯೋದಲ್ಲಿ ನಿಮಗೆ ಟಿಪ್ಸ್ ಕೊಡ್ತೀನಿ. ನಾವು ದೋಸೆ ಇಡ್ಲಿ ಮಾಡಬೇಕಿದ್ರೆ ಚಳಿಗೆ ಸ್ವಲ್ಪ ಹುಳಿ ಬರೋದಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಈಗ. ಮೇಯ್ನು ನಾವು ಕೈ ಹಾಕಿ ಕಲಸ್ಬೇಕದನ್ನ. ಕೆಲವರ ಕೈ ಜಾಸ್ತಿ ಹುಳಿ ಬರೋದಿಲ್ಲ, ಕೆಲವರ ಕೈಯಲ್ಲಿ ಜಾಸ್ತಿ ಹುಳಿ ಬರುತ್ತೆ. ನನ್ನ ಕೈಯಲ್ಲಿ ಸ್ವಲ್ಪ ಹುಳಿ ಬರೋದು ಕಡಿಮೆ, ಅದಕ್ಕೋಸ್ಕರ ನಾನು ಯಾವ ಥರ ಯಾರ ಕೈಯಲ್ಲಿ ಈ ಥರ ಹುಳಿ ಬರೋದು ಕಡಿಮೆ ಇರುತ್ತೆ, ನಿಮಗೊಂದು ಅನುಭವ ಇರುತ್ತೆ, ಅವ್ರು ಈ ಥರ ಒಂದು ಮಾಡಿ ನೋಡಿ. ಒಂದು ನೆಲದ ಮೇಲೆ ಯಾವತ್ತೂ ಹಿಟ್ಟನ್ನು ಇಡಬಾರ್ದು, ಒಂದು ಸ್ಟವ್ ಮೇಲೆ ಇಡಬೇಕು, ಒಂದ ತಳದಲ್ಲಿ ಏನಾದರೂ ಅಡಿಗೆ ಇಟ್ಟು ಆಮೇಲೆ ಇಡಬೇಕು. ನೋಡಿ, ನಾನು ಏನು ಮಾಡ್ತೀನಿ ಗೊತ್ತಾ, ನೋಡಿ ಸ್ವಲ್ಪ ನೀರು ಕುದಿಯೋಕ್ಕಿಡೋದು. ನೀರು ಕುಡ್ದಾದ್ಮೇಲೆ ಸ್ಟವ್ ಆಫ್ ಮಾಡಿ ನೀರನ್ನು ಕೆಳಗಿಟ್ಕೋಬೇಕು. ಯಾಕಂದರೆ ಸ್ಟವ್ ಮೇಲೆ ನಾವು ಅದು ಇಟ್ಟರೆ ಅದು ನಮಗೆ ಮುಸುರೆ ಆಗಿಬಿಡತ್ತೆ. ನೋಡಿ, ಈ ಥರ ಇಟ್ಟಾಗ ಮುಸುರೆ ಆಗೋದಿಲ್ಲ ನಮಗೆ.
ನೋಡಿ, ಈ ಥರ ಅದನ್ನ ಮೇಲಿಟ್ಬಿಡೋದು ನೋಡಿ, ಹಾಗೆ ಇಟ್ಟು ಓವರ್ ನೈಟ್ ಇಟ್ಟುಬಿಟ್ರೆ ಚೆಂದ ಹುಳಿ ಬರುತ್ತೆ. ನೋಡಿ, ಮಾರನೇ ದಿವಸ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ನಾನು ರಾತ್ರಿ ಒಂಬತ್ತು ಗಂಟೆ ಆಗಿತ್ತು ಆಗಿತ್ತು ಅದನ್ನ ರುಬ್ಬ ರುಬ್ಬಬೇಕಿದ್ರೆ, ಆದ್ರೂ ಎಷ್ಟು ನೀಟಾಗಿ ಹುಳಿ ಬಂದಿದೆ ಅಂತ ಕಾಣ್ಬೋದು. ಸ್ವಲ್ಪ ನೀರು ಕಡಿಮೆ ಇತ್ತು ನನಗೆ, ಫಸ್ಟ್ ಅದು ಸ್ಪ್ರೆಡ್ ಮಾಡಲಿಕ್ಕೆ ಬಂದಿಲ್ಲ ಆಪಮ್ ಹಿಟ್ಟು. ಆನಂತರ ಪುನಃ ನೀರು ಹಾಕ್ಕೊಂಡು ಅದನ್ನ ಸ್ಪ್ರೆಡ್ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ತೆಂಗಿನಕಾಯಿ ಇದ್ದಾಗ, ಎಳೆ ತೆಂಗಿನಕಾಯಿ ಇದ್ದಾಗ ಯಾರನ್ನು ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಾಗುತ್ತೆ. ಸಪೋಸ್ ಇಲ್ಲ ಅಂತನ್ನೋರು ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಮಾಡಿ. ಕೆಲವರು ಏನು ಮಾಡ್ತಾರೆ ಗೊತ್ತಾ, ಇದೇ ಹಿಟ್ಟನ್ನು ಸ್ವಲ್ಪ ಬಾಣಲಿಗೆ ಹಾಕಿ ಅದನ್ನ ಸ್ವಲ್ಪ ಮಣ್ಣಿ ಮಗಚಿದಾಗೆ ಮಗಚಿ ಆನಂತರ ಹಾಕೋರು ಇದ್ದಾರೆ. ಅವರು ಆ ಥರವರು ಮಾಡ್ಬೋದು. ನಮಗೆ ಅದು ಮುಸುರೆ ಆಗುತ್ತೆ, ಅಂದರೆ ತಂಗಳಾನ ಆಗುತ್ತೆ. ಮಾರನೇ ದಿವ್ಸಕ್ಕೆ ನಮ್ಮ ಮನೇಲಿ ಗಂಡಸರು ಉಪನಯನ ಆದವರು ಯಾರೂ ತಿನ್ನೋದಿಲ್ಲ, ಅದಕ್ಕೆ ನಾವು ಈ ಥರ ಮಾಡ್ತೀವಿ. ಅವಲಕ್ಕಿ ಹಾಕ್ಕೊಂಡು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಕಾಣ್ಬೋದು. ಸ್ವಲ್ಪ ತೆಂಗಿನಕಾಯಿ ಮತ್ತು ಇದು ಅವಲಕ್ಕಿ ಜಾಸ್ತಿ ಆಯ್ತು ಅದಕ್ಕೆ. ಇದೇ ಥರ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಒಂದು ಸ್ವಲ್ಪ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಬೇಕು, ನೀರು ದೋಸೆ ಅಷ್ಟು ಅಲ್ಲ. ಆಮೇಲೆ ಎಣ್ಣೆ ಜಾಸ್ತಿ ಬೇಕು ಅಂತ ಹೇಳಿಲ್ಲ, ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ಎಣ್ಣೆ ಜಾಸ್ತಿ ಹಿಡಿಸೋದಿಲ್ಲ. ನೀವು ಯಾವ ಥರ ಕನ್ವೀನಿಯೆಂಟ್ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ಬಟ್ ಸ್ವಲ್ಪ ಉದ್ದಿನ ಬೇಳೆ, ಒಂದು ವಾಟಿ ಅಕ್ಕಿಗೆ ಅಥವಾ ಒಂದು ಕಪ್ಪಳತೆಗೆ ಒಂದು ಚಮಚೆಯಷ್ಟು ಉದ್ದಿನ ಬೇಳೆ ಹಾಕೋದನ್ನು ಮರಿಬೇಡಿ. ಅದು ಚೆಂದ ಫ್ಲೇವರ್ ಕೊಡುತ್ತೆ ಉದ್ದು ಮತ್ತು ತೆಂಗಿನಕಾಯಿ. ನೋಡಿ, ಒಂದೊಂದೇ ಮಾಡ್ತಾ ಬರ್ತಾ ಇದ್ದೀನಿ. ಆನಂತರ ಇದಕ್ಕೊಂದು ತೆಂಗಿನಕಾಯಿ ಹಾಲು ಮಾಡಬೇಕು. ತೆಂಗಿನಕಾಯಿ ಹಾಲು ಮಾಡಿ ನಾನು ಇನ್ನೊಂದು ನಮೂನೆ ಸಾರು ಮಾಡೋದು, ಕಟ್ ಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಹಾಕಿ ನಾನು ಲಾಸ್ಟ್ ಇಯರು ತೋರಿಸಿದ್ದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದನ್ನು ನಾನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಅದನ್ನ ಒಂದು ಪಕ್ಕದ ಇಟ್ಕೊಂಡು ಅದನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಆಪಮ್ಮನ್ನು ನೋಡಿ. ಆಮೇಲೆ ತೆಂಗಿನಕಾಯಿ ಹಾಲು ತಗೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ಲೋಟ ಹಾಲು ತೆಗೆದ ಸಾರಿಗೆ ಹಾಕ್ತೆ. ಆನಂತರ ಉಳಿದ ಹಾಲಿಗೆ ಬೆಲ್ಲ ಹಾಕಿ ಆಪಮ್ ಜೊತೆ ಸರ್ವ್ ಮಾಡಲಿಕ್ಕಿಟ್ಟೆ. ತೆಂಗಿನಕಾಯಿ ಹಾಲು ತೆಗೆಯೋದು ನಿಮಗೆಲ್ಲ ಗೊತ್ತಿದೆ ಅಂದ್ಕೊಳ್ಳಿ, ನಾನು ಜಾಸ್ತಿ ಡೀಟೇಲಾಗಿ ತೋರಿಸಿಲ್ಲ ಇದನ್ನೆಲ್ಲ. ನೋಡಿ, ತೊಗರಿ ಹೇ ತೊಗರಿ ಬೇಳೆ ಅಲ್ಲ, ಸಾರಿ, ಹೆಸರು ಬೇಳೆನ ಬೇಯಕ್ಕಿಡಬೇಕು. ಅದು ಬೆಂದ ನಂತರ ಅದಕ್ಕೆ ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ಉಪ್ಪು ಇದನ್ನ ಮೂರನ್ನು ಹಾಕಬೇಕು. ಇದಕ್ಕೆ ಆಮ್ಚೂರು ಪುಡಿ ಅಷ್ಟು ಚೆಂದ ಆಗೋದಿಲ್ಲ, ನಿಮಗೆ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ಇದು ಆದ ನಂತರ ಇದು ಅದಕ್ಕೆ ಒಂದು ಲೋಟೆ ತೆಂಗಿನಕಾಯಿ ಹಾಲು ಹಾಕಬೇಕು. ಹಾಲು ಹಾಕಿ ಜಾಸ್ತಿ ಕುದಿಸೋದೇನು ಬೇಡ. ಆನಂತರ ಜೀರಿಗೆಯಲ್ಲಿ ಒಗ್ಗರಣೆ ಕೊಡಬೇಕು, ಆಗಿಬಿಡುತ್ತೆ ಇದು.
ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡಿ ನೋಡಿ. ಉಳಿದ ತೆಂಗಿನಕಾಯಿ ಹಾಲಿಗೆ ಬೆಲ್ಲ ಹಾಕ್ಕೋಬೇಕು. ಚಿಟಿಕೆ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಂಡು ಆಪಮ್ ಜೊತೆ ಅದನ್ನ ಸರ್ವ್ ಮಾಡಿ. ಆಪಮ್ ಮೇಲೇ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಈ ಎಳೆ ತೆಂಗಿನಕಾಯಿ ಇರುತ್ತಲ್ವ, ಆ ಕಡೆ ಬೊಂಡನೂ ಅಲ್ಲ ಈ ಕಡೆ ತೆಂಗಿನಕಾಯಿ ಅಲ್ಲ, ಅಂಥ ತೆಂಗಿನಕಾಯಿ ನಾವು ತಿನ್ನೋದ್ರಿಂದ ಕೂದಲು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಎಲ್ಲ ಹೇಳ್ತಾಯಿದ್ರು. ಅದನ್ನ ತಿನ್ನೋದೇ ಬಿಡ್ತಾ ಇರಲಿಲ್ಲ. ಕೆಲವರು ಅದಕ್ಕೆ ಬೆಲ್ಲ ಹಾಕ್ಕೊಂಡು ತಿಂತಾರೆ, ಅದು ಚೆನ್ನಾಗಾಗುತ್ತೆ. ನೋಡಿ, ಆಗಿಬಿಡ್ತು. ಆನಂತರ ಚಟ್ನಿ ಪುಡಿ ಜೊತೆ ನಾನು ಸರ್ವ್ ಮಾಡಿದೆ. ಚಟ್ನಿ ಪುಡಿ ನಾನು ನಿನ್ನಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಚಟ್ನಿ ಪುಡಿ ತೆಂಗಿನಕಾಯಿ ಹಾಲು ಜೊತೆ ನಮ್ಮದು ಬೆಳಗ್ಗಿನ ಟಿಫಿನ್ ರೆಡಿ ಆಯಿತು. ಇದು ನಿನ್ನೆ ಮಾಡಿದ ರೆಸಿಪಿ. ಇವತ್ತು ಮೋಸ್ಟ್ಲಿ ನಾಳೆ ನಿಮಗೆ ಸಿಗುತ್ತೆ ನಿಮಗೆ ಈ ವಿಡಿಯೋ. ಆನಂತರ ನೋಡಿ, ಸಾರಿಗೂ ಒಂದು ಜೀ ತುಪ್ಪದಲ್ಲಿ ಜೀರಿಗೆಯಲ್ಲಿ ಹಾಕಿ ಒಗ್ಗರಣೆ ಕೊಟ್ಟರೆ ಸಾರು ರೆಡಿ ಆಗುತ್ತೆ. ಆನಂತರ ಹಳೇ ಕಾಲದ ಮಾವಿನ ಹಣ್ಣಿನ ನೀರಲ್ಲಿ ಹಾಕಿಟ್ಟಿರುವಂಥ ಮಾವಿನ ಹಣ್ಣಿನ ಚಟ್ನಿಯನ್ನು ನೋಡ್ಕೊಂಬರೋಣ. ನಾನು ಎರಡು ವರ್ಷದ ಹಿಂದೆ, ಅಂದರೆ ಈಗ ಇಪ್ಪತ್ನಾಲ್ಕಲ್ಲ, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹಾಕಿದಂಥ ಮಾವಿನ ಹಣ್ಣು ಇತ್ತು. ಅದರದ್ದು ನೋಡಿ, ಫಸ್ಟಿಗೆ ಏನು ಗೊತ್ತಾ, ಸ್ವಲ್ಪ ಉದ್ದ ಒಂದು ಚಮಚೆಯಷ್ಟು ಉದ್ದಿನ ಬೇ ಎರಡು ಚಮಚೆಯಷ್ಟು ಉದ್ದಿನ ಬೇಳೆ ಹಾಕ್ಕೊಂಡು ಹುರ್ಕೊಂಡು ತೆಂಗಿನಕಾಯಿ ಜೊತೆ ಹಾಕಿ, ಹಾಂ ನೋಡಿ, ಆ ಉಳಿದ ಉದ್ದಿನ ಬೇಳೆ ಇದೆಯಲ್ವ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಳ್ಳಿ. ಉದ್ದಿನ ಬೇಳೆ ಸ್ವಲ್ಪ ಇದಕ್ಕೆ ತೆಂಗಿನಕಾಯಿ ಜೊತೆ ರುಬ್ಕೊಳ್ಳೋಕ್ಕೂ ಹಾಕೋಬೇಕು. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆ ಮಾವಿನ ಹಣ್ಣಿನಲ್ಲಿ ಇರುತ್ತೆ ನೀರಲ್ಲಿ ಹಾಕಿಟ್ಟಿರುವಂಥ. ಸ್ವಲ್ಪ ಉಪ್ಪು ಹಾಕಿ ನಾವು ಮಾಡಿರ್ತೀವಿ, ಚೂರೇ ಚೂರು ಹಾಳಾಗಿಲ್ಲ ಅದು. ಈ ಥರ ನೀರಲ್ಲಿ ಹಾಕಿಡಲಿಕ್ಕೆ ಇರುವಂಥ ಮಾವಿನಕಾಯಿ ಅಂತ, ಮಾವಿನ ಹಣ್ಣಂತೆ ಅದು. ಹುಳಿ ಅಂದರೆ ಶತ ಹುಳಿ ಅದು. ನೋಡಿ ಎಷ್ಟು ನೀಟಾಗಿದೆ ನೋಡಿದ್ರ, ಹಣ್ಣು ಎಷ್ಟು ಚೆನ್ನಾಗಿದೆ. ಇನ್ನು ಎರಡು ವರ್ಷ ಆಯಿತು, ಕಳೆದ ವರ್ಷನೇ, ಅದಕ್ಕಿಂತ ಮುಂಚಿನ ಮೇಲಿನ ವರ್ಷದಲ್ಲೂ ಮಾವಿನ ಹಣ್ಣು ಆಗಿರಲಿಲ್ಲ. ನೋಡ್ಬೋದು, ನನ್ನ ಫ್ರೆಂಡ್ ಆಶಕ್ಕ ಅವ್ರ ಮನೆಯದ್ದಿದು. ನೋಡಿ ಎಷ್ಟು ಚೆನ್ನಾಗಿದೆ, ಚೂರೇ ಚೂರು ಹಾಳಾಗಿಲ್ಲ. ನಾನು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಟಿರ್ತೀನಿ ವ್ರತಕ್ಕೆಲ್ಲ. ನನ್ನ ಫ್ರೆಂಡಿಗೂ ಕೊಟ್ಟೆ, ಇನ್ನೊಬ್ಬರು ಫ್ರೆಂಡಿಗೆ, ಅವರಿಗೆಲ್ಲ ವ್ರತ ಮಾಡೋರಿಗೆ ಇದೆಲ್ಲ ಬೇಕಾಗತ್ತೆ. ನೋಡಿ, ಅದನ್ನ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಆನಂತರ ಒಂದು ಒಗ್ಗರಣೆ ಕೊಟ್ಟರೆ ನಮ್ಮ ಚಟ್ನಿ ರೆಡಿ. ಅನ್ನದ ಜೊತೆ ಗಂಜಿ ಜೊತೆ ತುಂಬ ಚೆನ್ನಾಗಾಗತ್ತೆ. ಕೆಲವರು ಇದಕ್ಕೆ ಉದ್ದಿನ ಬೇಳೆ ಬದಲು ಸಾಸಿವೆನೂ ಹಾಕಿ ಮಾಡ್ತಾರೆ. ನನಗೆ ಅದು ಅಷ್ಟು ಇಷ್ಟ ಆಗಿಲ್ಲ. ನಾನು ಪೆಪ್ಪರೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ, ಖಾರ ತುಂಬ ಜಾಸ್ತಿ ಆಗುತ್ತೆ, ಎದೆ ಉರಿ ಬರುತ್ತೆ ಅಂತ. ನೋಡಿ, ಒಗ್ಗರಣೆ ಹಾಕಿದರೆ ಚಟ್ನಿ ರೆಡಿ ರೆಡಿ ಆಯಿತು. ಹೇಗಾಗ್ತಾ ಉಂಟು ವ್ರತದ ಅಡುಗೆಗಳೆಲ್ಲ ಅಂತ ಕಮೆಂಟ್ಸಲ್ಲೇ ತಿಳಿಸಿ. ನಿನ್ನೆ ವಿಡಿಯೋದಲ್ಲಿ ಸ್ವಲ್ಪ ಮ್ಯೂಸಿಕ್ ಜಾಸ್ತಿ ಇತ್ತು, ಸಾರಿ ಆಯಿತಾ. ನೋಡಿ, ಆಗಿಬಿಡ್ತು. ಎಲ್ಲರೂ ವ್ರತ ಮಾಡಿ ಆರೋಗ್ಯನ ಸಂಪಾದಿಸ್ಕೊಳ್ಳಿ ಹೇಳ್ತಾ ನನ್ನ ಈ ವಿಡಿಯೋನ ಕ್ಲೋಸ್ ಮಾಡಿದೆ. Thank you, thank you for watching.